ಸರ್ವದ ಎನ್ನುತ್ತಾ ಪ್ರಥಮದಲ್ಲಿ ಬಂದು
ಎನ್ನುತ್ತಾ ಎನ್ನುತ್ತಾ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರ್ರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು ಬಂದು
ಅರಿತು ಏಳುನೂರು ವರ್ಷ ಅರಿಯದೆ ಏಳ್ನೂರು ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಗೈದು ಯಾರೀಪ್ಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರೀಪ್ಪ ಇವರು?
ಸೂರಮದೇವಿಯ ಸುತ್ತ ಬರಮದೇವರ ಕಂದ ಕಣವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೌದು. ಯಾರೀಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಸಲ್ಲಿಸಿ ಇವ್ರು ಯಾರೀಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ
ಹೌದಪ್ಪ ಹೌದು. ಇವ್ರು ಯಾರು? ಸಮರ್ಪಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಹೌದು. ಯಾರು?
ರೇಪರಾಯ, ಬೀರ್ಮುತ್ಯ, ಕಣ್ಣುಮುತ್ಯ, ಸೋಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸೋಮುತ್ತ ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಗಣ್ಯರ ಸಿಂದಿಗೆ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಡ್ ತೋರಿಸಿ
ಹೌದು ಹೌದು ತೋರಿಸಿ
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ ಉಣಿಸಿರ್ತಕ್ಕಂಥವ್ರು
ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಾಣ ಸಿದ್ದನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಎಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ
ತಾಲೂಕಿನ ಹೇಳಿ ಹೇಳಿ ಯಾರಿಪ್ಪ ಇವರು? ಯಾರಿಪ್ಪ? ಹೇಳಿ ಹೇಳಿ ಅದೇ ರೀತಿ ತಾಲೂಕಿನ
ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಈ ಮಣಂಕಲ್ಗಿ ಗ್ರಾಮದ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ
ಯಾವಾದ್ರಿಪ್ಪ ಗ್ರಾಮ? ಯಾರಿಪ್ಪ?
ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥವ್ರು
ಹೌದಾ?
ದ್ಯಾವಮ್ಮ ತಾಯಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ, ಅದಕ್ಕ ಮರಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದ್ಯಾವಮ್ಮ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ಹಗಲತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಸಲ್ಲಿಸಿ. ಯಾರ್ರಿಪ್ಪ ಅವರು? ಹೇಳಿ ಹೇಳಿ. ಏನೈತ್ರಿಪ್ಪ ಮಾತಾ? ಹೌದು. ಹಾ. ಯಾರಿಪ್ಪ ಅವು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಹಾ. ಇದು ನಮ್ಮದೈತಿ. ಹೌದು.
ಇನ್ನ ಒಂದು ಯಾವದೈತಿ ಕೇಳಿದ್ರ, ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ
ಇನ್ನ ಒಂದ್ ಯಾವ್ದ್ರಿಪ್ಪ? ಯಾ!
ನೂತನ ಚಡಚಣ ತಾಲೂಕಿನ ಲಮಾನಟ್ಟಿ ಗ್ರಾಮದ ಯೋಗಿನಾಥ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ತುಕಾರಾಮ್ ಮಹಾರಾಜರ ಮೇಳ.
ಹಾ. ಸಂಘ. ಹೌದು, ಹಿರಿ ಕಲಾವಂತರ ಸಂಘ.
ಇವು ಎರಡೂ ಮೇಳ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸ್ಯಾರಲ್ರಿಪ್ಪ.
ಇವು ಎರಡೂ ಮೇಳಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಕ ಬಲ್ಲ ಉಪದೇಶ?
ಯಾಕಾಗ್ತಾವ ಅಂತೇಳಿ ಕೇಳಿದ್ರೆ ಒಂದು ಮಾತು ಹೇಳುದ ಮರಣ, ನಾವು ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದೋಯ್ತು.
ಏನ್ರಿ ಮಾತಾ? ಬಂದ್ ಹೋಯ್ತು ಎರಡು ವರ್ಷ ಹಚ್ಚಕ್ಕ.
ಆ ಸಮಯದೊಳಗ ಇಂಥ ದೇವರ ಜಾತ್ರೆ ಜನ ಮಾಡ್ತಂದ್ರ ಗುಂಪುಗೂಡಿ ಕೂತಾರ,
ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಹತ್ತಿ ಕುಂದಿರ್ತಾರ ತಿಳಿದುಕೊಂಡು ಎಲ್ಲಾ ಗೌರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನ ರದ್ದು ಮಾಡಿದ್ರು.
ಬಂದ್ ಮಾಡಿ ಬಿಟ್ಟಿದ್ರು.
ದೇವರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು, ದೇವರು ಬಾಕ್ಲು ಸಹಿತ ಬಂದ್ ಮಾಡಿ ಚಾವಿ ಹಾಕಿದ್ರು.
ಹೋ. ಹೌದು ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಕುಚ್ ಬಿ ನೈ ರೀ, ಆದಷ್ಟು ಜಾಸ್ತಿನೇ ಐತಿ ಕರೆ ಕಮ್ಮಿ ಅದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಆಸೆ ಇಟ್ಟುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ
ಹೌದು, ಒಬ್ಬೊಬ್ರು ಮೂರ್ ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹೌದು ಹೌದು.
ಇಲ್ಲೊಂದು ಮಾತು ಹೇಳೋದು ನಾವು, ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗ ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ ಮಾತಾ? ಹಾ. ಇದೆ ಹೆಂಗ್ರಿಪ್ಪ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ ಹೋದ್ರೆ ಧೈರ್ಯ ಬರುದಿಲ್ಲ.
ಹಾ ಹಾ. ಮತ್ತೆ ಹೋದ್ರೆ ಬರ್ತಾವ್ರಿ.
ನನ್ನವು ದ್ಯಾವಮ್ಮ ತಾಯಿ ಜಾತ್ರೆ ನಾವು ಭಕ್ತಿದಿಂದ ಮಾಡಿದೆ ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ. ಸಬದ ಕೈ ಅಂತ ಹೇಳುದ ಮಾರಣ.
ಹೌದು.
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕೆಡಬೇಡ. ಹೌದಪ್ಪ ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗೆ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ. ಹೇಳ್ಯಾರಲ್ರಿ.
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಹೌದು ಹೌದು.
ನಮ್ಮ ಕಾಯಕ ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡಿದೀವಿ ಅಂದ್ರೆ ಒಂದು ದಂಡಿಗೆ ಹೋಗಿ ಮುಡ್ತೀವಿ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಇರ್ಲಿ. ಹೇಳಿ. ಹೌದು.
ಇವೆರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತಾವ. ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪುವಂತಕ್ಕಂಥದ್ದು ಹೊತ್ತು ಮುಳುಗೋರಿಗೆ ಸ್ವೀಕಾರ ಮಾಡಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಹೆಚ್ಚಿಗೆ ಮಾತುಗಳನ್ನ ಆಡದೆ ಒಂದು ಖ್ಯಾಲಿ ಆಡಿ ಆ ನಮ್ಮ ಹಿರಿಯ ಕಲಾವಂತರಿಗೆ ಪಾಳೆ ಹೋಗ್ತದೆ.
ಆಕವಲ್ರಿ. ಹೌದು. ಹಾ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.